ಆಯ್ತು. ಏ ಏ ಸುಮ್ಮನೆ ಏ ಇನ್ನು ಬರಲ್ಲ ಹಿಂಗೆ ಮಾಡಿದ್ರೆ ನೀವು ಹೀಗೆಲ್ಲ ಮಾಡಬಾರ್ದು. ಈಗ ಸದ್ಯ ಇರೋ ತಕರಾರು ಬಗೆಹರಿಸ್ಕೊಂಡ್ರೆ ಸಾಕಾಗೈತೆ. ಡಿ ಕೆ ಶಿವಕುಮಾರ್ ಅವರು ಈ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ್ದಾರೆ, ಅಧ್ಯಕ್ಷರಿದ್ದಾರೆ, ಡಿ ಸಿ ಎಂ ಇದ್ದಾರೆ, ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಇಪ್ಪತ್ತು ವರ್ಷದಿಂದ ಮುಖ್ಯಮಂತ್ರಿ ಆಗಬೇಕಿತ್ತು ಈ ದೇಶದಲ್ಲಿ. ನನಗಿಂತ ಅವ್ರು ಸೀನಿಯರ್ ಇದ್ದರು. ಹೈಕಮಾಂಡು ತೀರ್ಮಾನ ಮಾಡ್ತಾರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡಿದರೆ ಅದಕ್ಕೆ ನಾವು ಬದ್ಧವಾಗಿರೋಣ. ಪಕ್ಷ ಒಗ್ಗಟ್ಟಾಗಿದೆ, ಅವರು ಏನು ತೀರ್ಮಾನ ಮಾಡಿದರೆ ಅದಕ್ಕೆ ಬದ್ಧವಾಗಿರ್ತೀವಿ. ಆ ತೀರ್ಮಾನ ಹೈಕಮಾಂಡಿಗೆ ಬಿಟ್ಟಿದ್ದು. ಪದೇ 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 ನಿಮಗೆ ಬೇರೆ ವಸ್ತುವೇ ಇಲ್ಲದಿರ ದಿನ ಬೆಳಗಾದ್ರೆ ನಿಮ್ಮ ಕೈ ನಿಮ್ಗೆ ಉತ್ತರ ಕೊಡೋದೇ ಆಗ್ಬಿಟ್ಟಿದೆ ನಮಗೆ.
ಇವ್ರದೇ ಕಾಟ.
ಸರ್, ಒಂದ್ ಕಡೆ ಅಲ್ಲ ಸರ್, ಒಂದ್ ಕಡೆ ನಿಮ್ಮ ಪಕ್ಷದ ಕಾರ್ಯಕರ್ತರೆ ದೇವನಹಳ್ಳಿಗೆ ಸಿದ್ದರಾಮಯ್ಯ ಬಂದಾಗ ಸಿಎಂ ಸಿದ್ದರಾಮಯ್ಯ ಜೈ ಅಂತಾರೆ.
ಅದನ್ನು ಬಿಡ್ರಿ ಅಂದರೆ ಬಿಡ್ತಾ ಇಲ್ಲ ನೀವು. ಹಾಂ ಹಾಂ
ಅದೇ ಕಾರ್ಯಕರ್ತರು ಮುಂದಿನ ಸಿಎಂ ಡಿ ಕೆ ಶಿವಕುಮಾರ್ಗೂ ಜೈ ಅಂತಾರೆ. ಯಾರು ಇಲ್ಲಿ ಇದ್ ಮಾಡ್ತಾ ಇರೋದು? ನಾವ ಆ, ರಾಜಕೀಯದವರ ಸರ್?
ಅಲ್ಲ, ನೀವು ಸುಮ್ಮನೆ ಇದ್ರೆ ಎಲ್ಲ ಸರಿ ಹೋಗ್ತದೆ. ನಡ್ರಿ,
ಸರ್, ಮತ್ತೆ ಇನ್ನೊಂದು ಸರ್, ಸರ್ ಈಗ ಸರ್ ನಿಮ್ಮ ಕನಸಿನ ಯೋಜನೆ ಈಗ ದೇವನಹಳ್ಳಿಯಲ್ಲಿ ನಿವೇಶನ ರಹಿತರು ನಿವೇಶನ ಕೊಡಬೇಕು ಅಲ್ಲಲ್ಲ, ಅದರಲ್ಲಿ ಈಗ ಮೂವತ್ತೈದು.
ಕೊಡ್ತಾ ಇದ್ದೀವಲ್ಲ. ಹಾಂ.